ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ Kalajyoti ಅಕಾಡೆಮಿ YouTube channel. ಈ ಒಂದು ವಿಡಿಯೋದಲ್ಲಿ ನಾನು ಬಿ ಎಡ್ ಫೋರ್ತ್ ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಎಜುಕೇಷನಲ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಶೈಕ್ಷಣಿಕ ಆಡಳಿತ ಮತ್ತು ನಿರ್ವಹಣೆ ಎಂಬ ವಿಷಯಕ್ಕೆ ಸಂಬಂಧಿಸಿದಂತೆ ಅಧ್ಯಾಯ ಮೂರರಲ್ಲಿ ಬರುವಂಥ ಸಹಪಠ್ಯ ಚಟುವಟಿಕೆಗಳು, ಅದರ ಅರ್ಥ, ಸಹಪಠ್ಯ ಚಟುವಟಿಕೆಯ ವಿಧಗಳು ಹಾಗೂ ಸಿಬ್ಬಂದಿ ವರ್ಗದ ಸಭೆ, ಅದರ ಅರ್ಥ, ಸಿಬ್ಬಂದಿ ವರ್ಗದ ಸಭೆಯ ವಿಧಗಳು ಇನ್ನು ಮುಂತಾದ ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾಗಿರುವ ಅಂಶಗಳ ಕುರಿತಾದ ವಿಡಿಯೋನ ಮಾಡ್ತಾ ಇದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಎಲ್ಲರಿಗಿಂತ ಮೊದಲು ನಮ್ಮ ವಿಡಿಯೋನ ನೋಡೋದಕ್ಕಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸಹಪಠ್ಯ ಚಟುವಟಿಕೆಗಳು ಪರಿಕಲ್ಪನೆ. ಪಠ್ಯ ವಿಷಯಕ್ಕೆ ಪೂರಕವಾದ ಚಟುವಟಿಕೆಗಳಿಗೆ ಸಹಪಠ್ಯ ಚಟುವಟಿಕೆಗಳೆಂದು ಕರೆಯುವರು. ಇಂದಿನ ಶಿಕ್ಷಣ ಪದ್ಧತಿಯು ಕೇವಲ ಓದು, ಬರಹ ಹಾಗೂ ಗಣಿತ ವಿಷಯಗಳನ್ನು ಮಕ್ಕಳಿಗೆ ಬೋಧಿಸುವ ಕ್ರಮವಾಗಿರದೆ ಅದು ಮಕ್ಕಳ ಪರಿಪೂರ್ಣವಾದ ವ್ಯಕ್ತಿತ್ವವನ್ನು ವಿಕಾಸ ಮಾಡುವಲ್ಲಿ ಸಹಕಾರಿಯಾಗಿದೆ. ಉದಾಹರಣೆಗೆ N S S, N C C, ಚರ್ಚಾ ಸ್ಪರ್ಧೆ, ಪ್ರಾರ್ಥನೆ ಇನ್ನೂ ಮುಂತಾದ ವಿಷಯಗಳನ್ನು ಒಳಗೊಂಡೈತಿ. ಸಹಪಠ್ಯ ಚಟುವಟಿಕೆ ಅಂದರೆ ಪಠ್ಯದ ಜೊತೆಗೆ ಬೇರೆ ಬೇರೆ ಚಟುವಟಿಕೆಗಳನ್ನು ನಾವು ಹಮ್ಮಿಕೊಳ್ಳುವಂಥದ್ದು. ದೈಹಿಕವಾಗಿ ಶ್ರಮ ಶ್ರಮದಾನ ಮಾಡೋದಾಗಿರ್ಬೋದು, ಚರ್ಚಾ ಸ್ಪರ್ಧೆ ಆಗಿರ್ಬೋದು, ಹಾಡುಗಾರಿಕೆ ಸ್ಪರ್ಧೆ ಆಗಿರ್ಬೋದು, N S S, N C C ಅಂತ ಕ್ಯಾಂಪ್ಗಳನ್ನು ಆಯೋಜಿಸೋದಾಗಿರ್ಬೋದು, ಪ್ರವಾಸಕ್ಕೆ ಕರೆದುಕೊಂಡು ಹೋಗೋದಾಗಿರ್ಬೋದು, ಹೀಗೆ ಹಲವಾರು ಚಟುವಟಿಕೆ ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಂತ ಕರಿತೀವಿ. ಪಠ್ಯದ ಹೊರತಾಗಿ ಬೇರೆ ಚಟುವಟಿಕೆಗಳನ್ನು ನಾವು ಸಂಘಟಿಸ್ತೀವಲ್ಲ, ಅದಕ್ಕೆ ಸಹಪಠ್ಯ ಚಟುವಟಿಕೆ ಅಂತ ನಾವು ಕರಿತೀವಿ. ಹಾಗಾದರೆ ಸಹಪಠ್ಯ ಚಟುವಟಿಕೆಯಲ್ಲಿ ಹಲವಾರು ವಿಧಗಳು, ಪ್ರಕಾರಗಳು ಬರ್ತಾವು. ಯಾವೆಲ್ಲ ಪ್ರಕಾರಗಳದಾವು? ಇದು ಪರೀಕ್ಷಾ ದೃಷ್ಟಿಯಿಂದ ಪ್ರಮುಖವಾದ ಪ್ರಶ್ನೆ ಆಗೈತೆ ನೋಡ್ರಿ. ಸಹಪಠ್ಯ ಚಟುವಟಿಕೆಯ ಪ್ರಕಾರಗಳು. ಮೊದಲನೇದಾಗಿ ಸಾಹಿತ್ಯ ಬೆಳವಣಿಗೆಗೆ ಸಂಬಂಧಿಸಿದ ಚಟುವಟಿಕೆಗಳು. ಸಾಹಿತ್ಯದ ಬೆಳವಣಿಗೆಗೆ ಸಂಬಂಧಪಟ್ಟಿದಂದ್ರೆ ಚರ್ಚಾಕೂಟ ಆಗಿರ್ಬೋದು, ವಿಚಾರಗೋಷ್ಠಿ ಆಗಿರ್ಬೋದು, ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಉಪನ್ಯಾಸಗಳನ್ನು ಏರ್ಪಡಿಸೋದಾಗಿರ್ಬೋದು, ಇವೆಲ್ಲವೂ ಕೂಡ ಸಾಹಿತ್ಯದ ಬೆಳವಣಿಗೆಗೆ ಸಂಬಂಧಿಸಿದಂಥ ಚಟುವಟಿಕೆಗಳಾಗ್ಯವು. ಎರಡನೇದು ದೈಹಿಕ ಬೆಳವಣಿಗೆಗೆ ಸಂಬಂಧಿಸಿದ ಚಟುವಟಿಕೆಗಳು. ಸಾಮೂಹಿಕ ಕವಾಯತ್ತಾಗಿರ್ಬೋದು, ಯೋಗಾಸನ ಆಗಿರ್ಬೋದು, N C C, N S ಎಸ್ಗಳಾಗಿರ್ಬೋದು, ಇವು ದೈಹಿಕ ಬೆಳವಣಿಗೆಗೆ ಸಂಬಂಧಿಸಿದಂಥ ಚಟುವಟಿಕೆಗಳಾಗಿವೆ. ಮೂರನೇ ಪಾಯಿಂಟು ಸಾಂಸ್ಕೃತಿಕ ಬೆಳವಣಿಗೆಗೆ ಸಂಬಂಧಿಸಿದ ಚಟುವಟಿಕೆಗಳು. ಸಂಗೀತ, ಜಾನಪದ ನೃತ್ಯ, ಕೋಲಾಟ, ಶಿಲ್ಪಕಲೆ ಈ ಮುಂತಾದವುಗಳು ಸಾಂಸ್ಕೃತಿಕ ಚಟುವಟಿಕೆ ಸಂಬಂಧಪಟ್ಟೈತಿ. ನಾಲ್ಕನೇದು ಹವ್ಯಾಸಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು. ಹವ್ಯಾಸ ಅಂದ್ರೆ ಏನ್ರಿ? ಅಂಚೆ ಚೀಟಿ ಸಂಗ್ರಹಿಸೋದು ಒಂದು ಹವ್ಯಾಸ, ನಾಣ್ಯ ಸಂಗ್ರಹಣೆ ಮಾಡೋದು ಒಂದು ಹವ್ಯಾಸ, ಆಲ್ಬಮ್ಗಳನ್ನು ತಯಾರಿಸೋದು ಒಂದು ಹವ್ಯಾಸ. ಹವ್ಯಾಸಗಳಲ್ಲಿ ಹಲವಾರು ವಿಧಗಳಿರ್ತವೆ. ಕೆಲವರಿಗೆ ಕೆಲವು ರೀತಿಯ ಹವ್ಯಾಸಗಳಿರ್ತವೆ. ನಾನಿಲ್ಲಿ ಕೆಲವೊಂದಿಷ್ಟು ಉದಾಹರಣೆಗಳನ್ನಷ್ಟೇ ಹೇಳಿರ್ತೀನಿ. ನಿಮಗೆ ಗೊತ್ತಿರುವಂಥ ಹೆಚ್ಚಿನ ಉದಾಹರಣೆಗಳು ನಿಮಗೆ ಗೊತ್ತಿದ್ರೆ ನೀವು ಅವನ್ನು ಕೂಡ ಬರೀರಿ. ನೆಕ್ಸ್ಟ್ ಐದನೇದು ಕೈ ಕೆಲಸಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು. ನೂಲುವುದು, ಗೊಂಬೆಗಳನ್ನು ತಯಾರಿಸುವುದು, ಕಸೂತಿ ಹಾಕುವುದು, ಇವೆಲ್ಲವೂ ನಾವು ಕೈಯಿಂದ ಮಾಡುವಂಥ ಕೆಲಸಗಳು. ಅದಕ್ಕೋಸ್ಕರ ಕೈ ಕೆಲಸಕ್ಕೆ ಸಂಬಂಧಿಸಿದ ಚಟುವಟಿಕೆಗಳಂತೀವಿ. ಆರನೇ ವಿಧ ಯಾವುದಪ್ಪ ಅಂದ್ರೆ ಪ್ರವಾಸಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು. ವನವಿಹಾರಕ್ಕೆ ಹೋಗೋದಾಗಿರ್ಬೋದು, ಶೈಕ್ಷಣಿಕ ಪ್ರವಾಸಗಳಾಗಿರ್ಬೋದು, ಕಾಲು ನಡಿಗೆಯ ಪ್ರವಾಸಗಳಾಗಿರ್ಬಹುದು. ವನವಿಹಾರ ಅಂದ್ರೆ ನಮ್ಮ ಸುತ್ತಮುತ್ತಲಿರ್ತಕ್ಕಂಥ ಪ್ರದೇಶಕ್ಕೆ ಒಂದು ದಿನ ಮಕ್ಕಳನ್ನ ಕರ್ಕೊಂಡು ಹೋಗೋದಾಗಿರುತ್ತೆ. ಶೈಕ್ಷಣಿಕ ಪ್ರವಾಸ ಅಂದ್ರೆ ಪ್ರತಿ ವರ್ಷ ಶೈಕ್ಷಣಿಕವಾಗಿ ನಾವು ಶಾಲೆಗಳಲ್ಲಿ ಪ್ರವಾಸವನ್ನು ಕೈಗೊಳ್ತೀವಿ. ಐತಿಹಾಸಿಕ ಸ್ಥಳಗಳಿಗೆ ಮಕ್ಕಳನ್ನು ಕರೆದುಕೊಂಡು ಹೋಗ್ತೀವಲ್ಲ, ಅದು ಶೈಕ್ಷಣಿಕ ಪ್ರವಾಸ ಆಗಿರುತ್ತೆ. ಒಂದು ದಿನ ಆಗಿರ್ಬೋದು, ಎರಡು ದಿನ ಆಗಿರ್ಬೋದು, ನಾಲ್ಕು ದಿನ ಆಗಿರ್ಬೋದು ಕರ್ಕೊಂಡು ಹೋಗ್ತೀವಿ ನಾವು. ಕಾಲು ನಡಿಗೆಯ ಪ್ರವಾಸ, ಇವೆಲ್ಲವೂ ಕೂಡ ಪ್ರವಾಸಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು. ಏಳನೇದ್ದು ನಾಗರಿಕತೆಗೆ ಸಂಬಂಧಿಸಿದ ಚಟುವಟಿಕೆಗಳು. ಧಾರ್ಮಿಕ, ಸಾಮಾಜಿಕ, ರಾಷ್ಟ್ರೀಯ ಹಬ್ಬಗಳ ಆಚರಣೆ. ನಾಗರಿಕತೆಗೆ ಸಂಬಂಧಪಟ್ಟ ಧಾರ್ಮಿಕವಾಗಿ ನಾವು ಹಲವಾರು ಆಚರಣೆಗಳನ್ನ ಮಾಡ್ತೀವಿ, ಹಬ್ಬ ಹರಿದಿನಗಳನ್ನ ಆಚರಿಸ್ತೀವಿ. ಸಾಮಾಜಿಕವಾಗಿ ಹಲವಾರು ಹಬ್ಬ ಹರಿದಿನ ಆಚರಿಸ್ತೀವಿ, ರಾಷ್ಟ್ರೀಯ ಹಬ್ಬಗಳನ್ನ ಆಚರಿಸ್ತೀವಿ. ಗಣರಾಜ್ಯೋತ್ಸವ ಆಗಿರ್ಬೋದು, ಆಗಸ್ಟ್ ಹದಿನೈದು ಆಗಿರ್ಬೋದು, ಗಾಂಧಿ ಜಯಂತಿ ಆಗಿರ್ಬೋದು, ಇವೆಲ್ಲವನ್ನು ಕೂಡ ನಾವು ರಾಷ್ಟ್ರೀಯ ಹಬ್ಬಗಳಂತೀವಿ, ಅವನ್ನು ಕೂಡ ಆಚರಿಸ್ತೀವಲ್ಲ. ಇವೆಲ್ಲವೂ ಕೂಡ ನಾಗರಿಕತೆಗೆ ಸಂಬಂಧಿಸಿದ ಚಟುವಟಿಕೆಗಳಾಗಿವೆ. ನೆಕ್ಸ್ಟ್ ಎಂಟನೇ ಪಾಯಿಂಟು, ಸಮಾಜ ಕ್ಷೇತ್ರಾಭಿವೃದ್ಧಿ ಚಟುವಟಿಕೆಗಳು. ಸ್ವಚ್ಛತಾ ದಿನ ಆಗಿರ್ಬೋದು, ರೆಡ್ ಕ್ರಾಸ್ ದಿನ ಆಗಿರ್ಬೋದು, ಶ್ರಮದಾನದ ದಿನ, ಪ್ರಥಮ ಚಿಕಿತ್ಸಾ ದಿನ, ಇವೆಲ್ಲ ದಿನಾಚರಣೆಯನ್ನು ಆಚರಿಸೋದು ಸಮಾಜ ಕ್ಷೇತ್ರಾಭಿವೃದ್ಧಿಯ ಚಟುವಟಿಕೆಗಳಾಗ್ತಾವ್ರಿ. ನೆಕ್ಸ್ಟ್ ಒಂಬತ್ತನೇ ಪಾಯಿಂಟು, ವಿಜ್ಞಾನಕ್ಕೆ ಸಂಬಂಧಿಸಿದ ಚಟುವಟಿಕೆಗಳು. ವಿಜ್ಞಾನ ಮೇಳಗಳನ್ನು ಆಯೋಜಿಸೋದಾಗಿರ್ಬೋದು, ರಸಪ್ರಶ್ನೆ ಕಾರ್ಯಕ್ರಮಗಳನ್ನು ಆಯೋಜಿಸೋದಾಗಿರ್ಬೋದು, ಪ್ರಾಯ ಪ್ರಯೋಗಗಳನ್ನು ಮಾಡುವಂಥದ್ದು. ಹಲವಾರು ನಾವು ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಪ್ರಯೋಗಗಳನ್ನು ಮಾಡುವುದು ಕೂಡ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಸಹಪಠ್ಯ ಚಟುವಟಿಕೆಗಳಾಗಿರ್ತವು. ಹತ್ತನೇದು ಉತ್ಪಾದಕ ಚಟುವಟಿಕೆಗಳು. ಅಡುಗೆ ತಯಾರಿಸುವುದು, ಹೂ ಬೇಸಾಯ, ಮಣ್ಣಿನ ಮಾದರಿಗಳನ್ನು ತಯಾರಿಸುವುದು, ಇವೆಲ್ಲವೂ ಕೂಡ ಉತ್ಪಾದಕ ಚಟುವಟಿಕೆಗಳಾಗಿವೆ. ಹನ್ನೊಂದನೇ ಪಾಯಿಂಟು, ನೈತಿಕ ವಿಕಾಸವನ್ನುಂಟು ಮಾಡುವ ಚಟುವಟಿಕೆಗಳು. ಮಹಾನ್ ವ್ಯಕ್ತಿಗಳ ಜನ್ಮದಿನವನ್ನು ಆಚರಣೆ ಮಾಡೋದು ನಮ್ಮಲ್ಲಿ ನೈತಿಕ ವಿಕಾಸವನ್ನು ಉಂಟು ಮಾಡ್ತೈತಿ. ಹಾಗಾಗಿ ಇದು ಕೂಡ ಒಂದು ಸಹಪಠ್ಯ ಚಟುವಟಿಕೆಯಾಗಿದೆ. ಹನ್ನೆರಡನೇ ಪಾಯಿಂಟು, ಪಾಂಡಿತ್ಯ ವಿಕಾಸದ ಚಟುವಟಿಕೆಗಳು. ವಿವಿಧ ವಿಷಯಗಳ ಕೂಟಗಳನ್ನು ಏರ್ಪಡಿಸೋದಾಗಿರ್ಬೋದು, ಸಮೀಕ್ಷಾ ಕೂಟಗಳನ್ನು ಏರ್ಪಡಿಸೋದಾಗಿರ್ಬೋದು. ಇವುಗಳ ಮೂಲಕ ನಾವೇನು ಮಾಡ್ಬೋದು ರೀ, ಪಾಂಡಿತ್ಯವನ್ನು, ಜ್ಞಾನವನ್ನು ವಿಕಾಸ ಮಾಡುವಲ್ಲಿ ಇವು ಸಹಕಾರಿಯಾಗಿವೆ. ನೆಕ್ಸ್ಟ್ ಪಾಯಿಂಟ್, ಉತ್ತಮ ಸಹಪಠ್ಯ ಚಟುವಟಿಕೆಗಳ ಸಂಘಟನೆಗೆ ಮಾರ್ಗದರ್ಶಿ ತತ್ವಗಳು. ಯಾವೆಲ್ಲ ತತ್ವಗಳನ್ನು ಅಳವಡಿಸಿಕೊಳ್ಳುವುದರ ಮೂಲಕ ನಾವು ಉತ್ತಮವಾದ ಸಹಪಠ್ಯ ಚಟುವಟಿಕೆಯನ್ನು ಸಂಘಟಿಸ್ಬೋದಂದ್ರೆ, ಮೊದಲನೇ ಪಾಯಿಂಟ್, ಚಟುವಟಿಕೆಗಳ ಆಯ್ಕೆ. ಯೋಗ್ಯವಾದ ಚಟುವಟಿಕೆಗಳನ್ನು ಆಯ್ಕೆ ಮಾಡುವುದು ಸಂಘಟನೆಯ ಮಹತ್ವಪೂರ್ಣವಾದ ಅಂಶಗಳಲ್ಲಿ ಒಂದು. ಪ್ರತಿಯೊಂದು ಚಟುವಟಿಕೆಯೂ ಕೂಡ ಮಕ್ಕಳ ಅಭಿರುಚಿಗಳಿಗೆ ಹಾಗೂ ಬುದ್ಧಿಮತ್ತೆಗೆ ಅನುಗುಣವಾಗಿರಬೇಕು. ಶೈಕ್ಷಣಿಕ ಮೌಲ್ಯಗಳನ್ನು ಒಳಗೊಂಡ ಚಟುವಟಿಕೆಗಳನ್ನು ಮಾತ್ರ ಆಯ್ಕೆ ಮಾಡಿಕೊಳ್ಳಬೇಕು. ಚಟುವಟಿಕೆಗಳ ಆಯ್ಕೆಯಲ್ಲಿ ಮಕ್ಕಳಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯವಿರಬೇಕು. ನೋಡ್ರಿ, ಚಟುವಟಿಕೆಯನ್ನು ಆಯ್ಕೆ ಮಾಡ್ಕೊಳ್ಳೋದು ಬಹಳಷ್ಟು ಇಂಪಾರ್ಟೆಂಟ್ ಸಹಪಠ್ಯ ಚಟುವಟಿಕೆಯೊಳಗೆ.
ಇಲ್ಲಿ ಸಹಪಠ್ಯ ಚಟುವಟಿಕೆ ಒಳಗೆ ಚಟುವಟಿಕೆ ಆಯ್ಕೆ ಮಾಡ್ಕೊಳಕ್ಕೆ ನಾವು ಮಕ್ಕಳಿಗೆ ಸಂಪೂರ್ಣವಾದ ಸ್ವಾತಂತ್ರ್ಯವನ್ನು ನೀಡಬೇಕು. ಅವರ ವಯಸ್ಸು, ಅವರ ಬುದ್ಧಿಮಟ್ಟಕ್ಕೆ ಅನುಗುಣವಾಗಿ ಚಟುವಟಿಕೆಗಳನ್ನು ಸಂಘಟನೆ ಮಾಡಬೇಕು. ಈ ಎಲ್ಲ ಅಂಶಗಳನ್ನು ಒಳಗೊಂಡಿರುತ್ತೆ. ನೆಕ್ಸ್ಟ್, ಸ್ಥಳ ಹಾಗೂ ವೇಳೆಯನ್ನು ಒದಗಿಸುವುದು ಎರಡನೇ ಪಾಯಿಂಟ್. ಚಟುವಟಿಕೆಗೆ ನಾವು ಸ್ಥಳವನ್ನು ಮತ್ತು ವೇಳೆಯನ್ನು ಒದಗಿಸಬೇಕು. ಒಂದು ಚಟುವಟಿಕೆಯನ್ನು ಪ್ರಾರಂಭಿಸುವುದಕ್ಕಿಂತ ಮೊದಲು ಆ ಚಟುವಟಿಕೆಗೆ ಬೇಕಾಗುವಂತಹ ಸ್ಥಳ ಹಾಗೂ ವೇಳೆ, ಮಾರ್ಗದರ್ಶನ ನೀಡುವ ಶಿಕ್ಷಕರು ಎಲ್ಲವನ್ನೂ ಕೂಡ ಸಾಧ್ಯವಿದ್ದ ಮಟ್ಟಿಗೆ ಶಾಲಾ ಅವಧಿಯಲ್ಲಿಯೇ ಚಟುವಟಿಕೆಗಳನ್ನು ಕೈಗೊಳ್ಳುವುದು ಹೆಚ್ಚು ಸೂಕ್ತವಾದದ್ದು. ನೋಡ್ರಿ, ಸಮಯ ಅಂದ್ರೆ ಶಾಲಾ ಅವಧಿಯೊಳಗೆ ನಾವು ಚಟುವಟಿಕೆಯನ್ನು ಕೈಗೊಂಡ್ರೆ ಹೆಚ್ಚಿನ ಮಕ್ಕಳು ಆ ಒಂದು ಚಟುವಟಿಕೆಯಲ್ಲಿ ಪಾಲ್ಗೊಳ್ತಾರೆ. ನಾವು ಶಾಲಾ ಅವಧಿಯ ನಂತರದಲ್ಲಿ ಅದನ್ನು ನಡೆಸಿದ್ರೆ ಹೆಚ್ಚಿನ ಮಕ್ಕಳು ಅದರಲ್ಲಿ ಪಾಲ್ಗೊಳ್ಳದೆ ಹೋಗ್ಬೋದು, ಅದು ಯಶಸ್ಸನ್ನು ಸಾಧಿಸಂಗಿಲ್ಲ. ಹಾಗಾಗಿ ಶಾಲಾ ಅವಧಿಯೊಳಗೆ ನಾವೇನು ಮಾಡಬೇಕು, ಈ ಒಂದು ಚಟುವಟಿಕೆಗಳನ್ನು ಕೈಗೊಳ್ಳಬೇಕು. ಮೂರನೇ ಪಾಯಿಂಟು, ಅಭಿಪ್ರೇರಣೆಯನ್ನು ಒದಗಿಸುವುದು. ಸಹಪಠ್ಯ ಚಟುವಟಿಕೆಗಳಲ್ಲಿ ಮಕ್ಕಳು ಭಾಗವಹಿಸುವುದಕ್ಕಾಗಿ ಅವರಿಗೆ ಅಭಿಪ್ರೇರಣೆಯನ್ನು ಒದಗಿಸಬೇಕು. ಅಭಿಪ್ರೇರಣೆಯಲ್ಲಿ ಎರಡು ವಿಧಗಳು ಬರ್ತಾವ್ರಿ, ಒಂದು ಆಂತರಿಕ ಪ್ರೇರಣೆ, ಇನ್ನೊಂದು ಬಾಹ್ಯ ಪ್ರೇರಣೆ. ಆಂತರಿಕ ಪ್ರೇರಣೆ ಇದ್ರೆ ಸಹಜವಾಗಿ ಮಕ್ಕಳು ಭಾಗವಹಿಸ್ತಾರೆ. ಕೆಲವು ಮಕ್ಕಳಿಗೆ ಆಂತರಿಕ ಪ್ರೇರಣೆ ಇರಂಗಿಲ್ಲ. ಹಾಗಾಗಿ ಶಿಕ್ಷಕರಾದ ನಾವೇನು ಮಾಡಬೇಕು, ಬಾಹ್ಯ ಅಭಿಪ್ರೇರಣೆಯನ್ನು ಉಂಟು ಮಾಡಬೇಕು. ಅಂಥ ಒಂದು ಅಭಿಪ್ರೇರಣೆಯನ್ನು ಶಿಕ್ಷಕರಾದವರು ಒದಗಿಸಬೇಕು. ಮಕ್ಕಳಿಗೆ ಚಟುವಟಿಕೆಗಳ ಗುರಿ ಉದ್ದೇಶಗಳನ್ನು ತಿಳಿಸುವುದು, ಚಟುವಟಿಕೆಗಳಲ್ಲಿ ಪಾಲ್ಗೊಳ್ಳುವಂತೆ ಪ್ರೋತ್ಸಾಹಿಸುವುದು. ನೀವು ಕೂಡ ಚಟುವಟಿಕೆಯಲ್ಲಿ ಭಾಗವಹಿಸ್ರಿ ಅಂತ ಮಕ್ಕಳನ್ನ ಪ್ರೋತ್ಸಾಹಿಸಬೇಕು. ನಾಲ್ಕನೇದು, ಉಪದೇಶ ನೀಡುವುದು. ಸಹಪಠ್ಯ ಚಟುವಟಿಕೆಗಳನ್ನು ಆಯ್ಕೆ ಮಾಡಿಕೊಳ್ಳುವಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಮಾರ್ಗದರ್ಶನ ಹಾಗೂ ಉಪದೇಶ ದೊರಕುವಂತಾಗಬೇಕು. ನೆಕ್ಸ್ಟ್ ಒನ್, ಸಹಪಠ್ಯ ಚಟುವಟಿಕೆಯ ಅವಶ್ಯಕತೆ ಅಥವಾ ಮಹತ್ವ. ಯಾಕೆ ನಮಗೆ ಸಹಪಠ್ಯ ಚಟುವಟಿಕೆಗಳು ಬೇಕು? ಒಂದು ಮಗುವಿನ ಸರ್ವತೋಮುಖ ವ್ಯಕ್ತಿತ್ವ ವಿಕಾಸ ಆಗ್ಬೇಕಂದ್ರೆ ಪಠ್ಯದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳು ಕೂಡ ಅವಶ್ಯಕವಾಗಿವೆ. ನೋಡೋಣ ಒಂದೊಂದು ಪಾಯಿಂಟ್ ಏನೆಲ್ಲ ಅವಶ್ಯಕತೆ ಐತಿ ಅನ್ನೋದನ್ನ. ಮೊದಲನೇ ಪಾಯಿಂಟ್, ಮಕ್ಕಳ ವೈಯಕ್ತಿಕವಾದ ಅಗತ್ಯತೆಗಳನ್ನು ಪೂರೈಸುವುದು. ಮಕ್ಕಳಿಗೆ ವೈಯಕ್ತಿಕವಾಗಿ ಏನೆಲ್ಲ ಅವಶ್ಯಕತೆ ಐತಿ, ಅಗತ್ಯತೆ ಐತಿ, ಆ ಒಂದು ಅಗತ್ಯತೆಯನ್ನು ಪೂರೈಸೋಕ್ಕೋಸ್ಕರ ಸಹಪಠ್ಯ ಚಟುವಟಿಕೆಗಳು ಬೇಕು. ಎರಡನೇ ಪಾಯಿಂಟ್, ಮಕ್ಕಳ ಸಾಮಾಜಿಕ ಅಗತ್ಯತೆಗಳನ್ನು ಪೂರೈಸಲು. ಮಗುವು ಸಮಾಜದಲ್ಲಿ ಬದುಕಬೇಕು, ಹಾಗಾಗಿ ಸಮಾಜದ ಅಗತ್ಯತೆಗಳನ್ನು ಪೂರೈಸ್ಕೊಳ್ಳೋಕೆ ನಮ್ಗೆ ಸಹಪಠ್ಯ ಚಟುವಟಿಕೆಗಳು ಬೇಕು. ಮಕ್ಕಳಲ್ಲಿ ಶಿಸ್ತನ್ನು ಬೆಳೆಸಲು. ಶಿಸ್ತು ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲಿಯೂ ಅವಶ್ಯಕ. ನಾವು ಮಕ್ಕಳಿದ್ದಾಗಲೇ ಮಕ್ಕಳಲ್ಲಿ ಶಿಸ್ತನ್ನು ಬೆಳೆಸಿದ್ರೆ ಅವನ ಭವಿಷ್ಯ ಉಜ್ವಲವಾಗಿರುತ್ತೆ. ಹಾಗಾಗಿ ಸಹಪಠ್ಯ ಚಟುವಟಿಕೆಗಳು ಶಿಸ್ತನ್ನು ಬೆಳೆಸ್ತವು. ಮಕ್ಕಳನ್ನು ಸರ್ವಾಂಗೀಣ ವಿಕಾಸ ಮಾಡಲು, ನಾವು ಆಗಲೇ ಹೇಳಿದ ಸರ್ವತೋಮುಖ ವ್ಯಕ್ತಿತ್ವ ವಿಕಾಸ ಆಗ್ಬೇಕಂದ್ರೆ ಪಠ್ಯದ ಜೊತೆಗೆ ಸಹಪಠ್ಯ ಚಟುವಟಿಕೆಗಳು ಅವಶ್ಯಕವಾಗಿವೆ. ನೆಕ್ಸ್ಟ್ ಪಾಯಿಂಟ್, ಮಕ್ಕಳಲ್ಲಿ ಉತ್ತಮವಾದ ಹವ್ಯಾಸಗಳನ್ನು ಬೆಳೆಸಲು. ಸಹಪಠ್ಯ ಚಟುವಟಿಕೆಗಳು ಮಕ್ಕಳಲ್ಲಿ ಉತ್ತಮವಾದ ಹವ್ಯಾಸಗಳನ್ನು ಬೆಳೆಸ್ತವು. ಈಗ ಅಂಚೆ ಚೀಟಿಗಳನ್ನು ಸಂಗ್ರಹಿಸೋದಾಗಿರ್ಬೋದು, ಅಲ್ಬಾಮ್ಗಳನ್ನು ತಯಾರಿಸೋದಾಗಿರ್ಬೋದು, ಸಸ್ಯದ ಎಲೆಗಳನ್ನು ಸಂಗ್ರಹಿಸೋದಾಗಿರ್ಬೋದು, ವಿವಿಧ ಜಾತಿಯ ಗಿಡ ಮರಗಳನ್ನು ಬೆಳೆಸೋದಾಗಿರ್ಬೋದು. ಹವ್ಯಾಸಗಳಲ್ಲಿ ಹಲವಾರು ವಿಧಗಳು ಬರ್ತಾವ್ರಿ.
ಫೋಟೋಗ್ರಫಿ ಮಾಡೋದೊಂದು ಹವ್ಯಾಸ ಆಗಿರ್ಬೋದು, ಕವನ ಬರೆಯೋದೊಂದು ಹವ್ಯಾಸ ಆಗಿರ್ಬೋದು. ಹೀಗೆ ಹವ್ಯಾಸಗಳಲ್ಲಿ ಉತ್ತಮವಾದ ಹವ್ಯಾಸವನ್ನು ಬೆಳೆಸುವಲ್ಲಿ ಸಹಪಠ್ಯ ಚಟುವಟಿಕೆಗಳು ಅವಶ್ಯಕವಾಗಿವೆ ಅಂತಲೇ ಹೇಳಬಹುದು. ನೆಕ್ಸ್ಟ್ ಪಾಯಿಂಟ್, ಮಕ್ಕಳಲ್ಲಿ ಸಾಹಸದ ಮನೋಪ್ರವೃತ್ತಿಯನ್ನು ಬೆಳೆಸಲು N S S, N C C ಕ್ಯಾಂಪ್ಗಳನ್ನು ಆಯೋಜಿಸ್ತಾರೆ. ಅಲ್ಲಿ ಮಕ್ಕಳಿಗೆ ಸಾಹಸದ ಮನೋಭಾವನೆಯನ್ನು, ಮನೋಪ್ರವೃತ್ತಿಯನ್ನು ಬೆಳೆಸ್ತೈತಿ. ಹಾಗಾಗಿ ಸಹಪಠ್ಯ ಚಟುವಟಿಕೆಗಳು ಬೇಕು. ನೆಕ್ಸ್ಟ್, ಮಕ್ಕಳ ವಿಶೇಷ ಪ್ರಕಾರದ ಅಭಿರುಚಿಗಳನ್ನು ಬೆಳೆಸಲು. ನಾವು ಮಕ್ಕಳಲ್ಲಿ ಕೇವಲ ಓದು ಓದು ಬರಿ ಬರಿ ಅನ್ನೋದ್ರ ಬದಲಾಗಿ ವಿಶೇಷ ಪ್ರಕಾರವಾದ ಆಸಕ್ತಿ ಅಭಿರುಚಿಗಳನ್ನು ಬೆಳೆಸೋಕ್ಕೋಸ್ಕರ ಈ ಒಂದು ಸಹಪಠ್ಯ ಚಟುವಟಿಕೆಗಳು ಬೇಕಾಗ್ತಾವ್ರಿ. ನೆಕ್ಸ್ಟ್, ಮಕ್ಕಳಲ್ಲಿ ಸೃಜನಾತ್ಮಕತೆ ಹೆಚ್ಚಿಸಲು ಸಹಪಠ್ಯ ಚಟುವಟಿಕೆಗಳೇನು ಮಾಡ್ತಾವ್ರಿ? ಸೃಜನಾತ್ಮಕವಾಗಿ ಹೊಸ ಹೊಸದನ್ನು ಮಕ್ಕಳು ಆಲೋಚನೆ ಮಾಡೋದಕ್ಕೆ, ವಿಚಾರವನ್ನು ಮಾಡೋದಕ್ಕೆ ಮಗುವನ್ನು ಪ್ರೇರೇಪಿಸ್ತಾವು. ನೆಕ್ಸ್ಟ್ ಒನ್, ವಿರಾಮದ ವೇಳೆಯ ಸದುಪಯೋಗ ಪಡಿಸಿಕೊಳ್ಳಲು ಸಹಕಾರಿಯಾಗಿವೆ. ಸಹಪಠ್ಯ ಚಟುವಟಿಕೆಗಳು ವಿರಾಮದ ವೇಳೆ ಅಂದರೆ ಖಾಲಿ ಇರ್ತಕ್ಕಂಥ ವೇಳೆಯನ್ನು ಸದುಪಯೋಗ ಪಡಿಸ್ಕೊಳ್ಳೋಕೆ ಸಹಾಯವನ್ನು ಮಾಡ್ತಾವು. ಲಾಸ್ಟ್ ಪಾಯಿಂಟ್, ಮಕ್ಕಳ ಮನಸ್ಸಿನಲ್ಲಿ ಶ್ರಮ ಗೌರವದ ಭಾವನೆಯನ್ನು ಬೆಳೆಸುತ್ತವೆ. ಈ ಒಂದು ಸಹಪಠ್ಯ ಚಟುವಟಿಕೆಗಳೇನು ಮಾಡ್ತಾವ್ರಿ? ಮಕ್ಕಳ ಮನಸ್ಸಿನಲ್ಲಿ ಶ್ರಮ ಗೌರವದ ಭಾವನೆಯನ್ನು ಬೆಳೆಸ್ತಾವು. ನೆಕ್ಸ್ಟ್ ಒನ್, ಶಿಕ್ಷಣದಲ್ಲಿ ಸಮಗ್ರ ಗುಣಾತ್ಮಕತೆಯ ನಿರ್ವಹಣೆ. ಇಂದು ಪ್ರತಿಯೊಂದು ರಂಗದಲ್ಲಿಯೂ ಕೂಡ ಗುಣಾತ್ಮಕತೆ ಎಂಬುದು ಅವುಗಳ ಅವಿಭಾಜ್ಯ ಅಂಗವಾಗಿ ಅನಿವಾರ್ಯವಾಗಿದೆ. ಅದಕ್ಕೆ ಶಿಕ್ಷಣ ರಂಗವೂ ಕೂಡ ಹೊರತಾಗಿಲ್ಲ. ಹೀಗಾಗಿ ಶಿಕ್ಷಣ ರಂಗವೂ ಕೂಡ ಎಲ್ಲ ಹಂತಗಳಲ್ಲಿಯೂ ಕೂಡ ಗುಣಾತ್ಮಕತೆ ಕಾಪಾಡಿಕೊಂಡು ಬರುತ್ತಿದೆ. ಉದಾಹರಣೆಗೆ ನರ್ಸರಿ ಸ್ಕೂಲ್ನಿಂದ ಹಿಡಿದು ವಿಶ್ವವಿದ್ಯಾನಿಲಯ ಮಟ್ಟದವರೆಗೂ ಗುಣಾತ್ಮಕತೆಯನ್ನು ಕಾಪಾಡಿಕೊಂಡು ಬರುವುದು. ಶಿಕ್ಷಣದಲ್ಲಿ ಗುಣಾತ್ಮಕತೆ ಎಂದರೆ ಕಲಿಯುವವರ ಬೇಡಿಕೆಗಳಿಗೆ ಅನುಗುಣವಾಗಿ ಹಾಗೂ ಇಚ್ಛೆಗಳಿಗೆ ಅನುಗುಣವಾಗಿ ಪರಿಣಾಮಕಾರಿಯಾಗಿ ಪ್ರಗತಿದಾಯಕವಾಗಿ ವಿದ್ಯಾರ್ಥಿಗಳ ಜೀವನ ರೂಪಿಸಬಲ್ಲಂತಹ ಅತ್ಯುತ್ತಮ ಶಿಕ್ಷಣವನ್ನು ಒದಗಿಸುವುದಾಗಿದೆ. ನೋಡ್ರಿ, ಶಿಕ್ಷಣದಲ್ಲಿ ಗುಣಾತ್ಮಕತೆ ಅಂದ್ರೆ ಕಲಿಯುವವರ ಬೇಡಿಕೆಗಳಿಗೆ ಅನುಗುಣವಾಗಿ, ಮಕ್ಕಳ ಬೇಡಿಕೆಗೆ ಅವಶ್ಯಕತೆಗೆ ಅನುಗುಣವಾಗಿ. ಈಗ ನಾವು ಕಲಿಯುವಾಗಲೇ ಶಿಕ್ಷಣ ಒಂದು ರೀತಿ ಇತ್ತು, ಈಗಲೇ ಶಿಕ್ಷಣ ಬೆ ಒಂದು ಡಿಫ್ರೆಂಟ್ ಐತಿ. ಮತ್ತು ಮುಂದಿನ ಭವಿಷ್ಯದಲ್ಲಿ ಕೂಡ ಶಿಕ್ಷಣ ಬೇರೆ ಬೇರೆ, ಅವಶ್ಯಕತೆಗಳು ಬೇರೆ ಬೇರೆ ಆಗ್ತವು. ಹಾಗಾಗಿ ಕಲಿಯುವವರ ಅವಶ್ ಬೇಡಿಕೆಗಳಿಗೆ ಅನುಗುಣವಾಗಿ, ಅವರ ಇಚ್ಛೆಗೆ ಅನುಗುಣವಾಗಿ ಪರಿಣಾಮಕಾರಿಯಾಗಿ ಪ್ರಗತಿದಾಯಕವಾಗಿ ವಿದ್ಯಾರ್ಥಿಗಳ ಜೀವನವನ್ನು ರೂಪಿಸಬಲ್ಲಂಥ ನಾವು ಕೊಡ್ತಕ್ಕಂಥ ಶಿಕ್ಷಣ ಏನು ಮಾಡ್ಬೇಕ್ರಿ? ವಿದ್ಯಾರ್ಥಿಗಳ ಬದುಕನ್ನು, ಜೀವನವನ್ನು ರೂಪಿಸಬಲ್ಲಂಥ ಅತ್ಯುತ್ತಮ ಶಿಕ್ಷಣವನ್ನು ಒದಗಿಸುವುದಕ್ಕೆ ನಾವು ಶಿಕ್ಷಣದಲ್ಲಿ ಗುಣಾತ್ಮಕತೆ ಅಂತ ಕರಿತೀವಿ. ಅರ್ಥವನ್ನು ನೋಡೋಣ. ಶಿಕ್ಷಣದಲ್ಲಿ ಸಮಗ್ರ ಗುಣಾತ್ಮಕತೆ ಎಂದರೆ ಶಿಕ್ಷಣ ವ್ಯವಸ್ಥೆ, ಶಿಕ್ಷಣ ಸಂಸ್ಥೆಗಳು, ಬೋಧಕರು, ಆಡಳಿತ ವರ್ಗ, ಮೌಲ್ಯಮಾಪನ ವ್ಯವಸ್ಥೆಗಳೆಲ್ಲವೂ ಉತ್ತಮವಾಗಿ ಕಾರ್ಯನಿರ್ವಹಿಸುವಂತೆ ಮಾಡುವುದಾಗಿದೆ. ಸಾಮರ್ಥ್ಯಗಳು ಕಲಿಯುವವನ ಅಪೇಕ್ಷೆಗೆ ಅನುಸಾರವಾಗಿ ಅವನಲ್ಲಿರುವ ಕೌಶಲ್ಯಗಳು ಸಂಪೂರ್ಣವಾಗಿ ಅಭಿವ್ಯಕ್ತಗೊಂಡು ಪರಿಪೂರ್ಣ ವ್ಯಕ್ತಿಯಾಗಿ ರೂಪಿಸಬಲ್ಲ ಶಿಕ್ಷಣ ವ್ಯವಸ್ಥೆಯೇ ಸಂಪೂರ್ಣ ಗುಣಾತ್ಮಕತೆ. ನೆಕ್ಸ್ಟ್ ಒನ್, ಶಿಕ್ಷಣದಲ್ಲಿ ಸಮಗ್ರ ಗುಣಮಟ್ಟ ನಿರ್ವಹಣೆಯ ನಾಲ್ಕು ಆಧಾರ ಸ್ತಂಭಗಳು.
ಡೆಮಿಂಗನ ಸಿದ್ಧಾಂತದ ಆಧಾರದ ಮೇಲೆ ಜೆ ಜೆ ಜೋನ್ಸ್ಟಿಂಗ್ ಎಂಬ ತಜ್ಞನು ನಾಲ್ಕು ಸಿದ್ಧಾಂತ ರೂಪಿಸಿದ್ದಾರೆ. ಮೊದಲನೇ ಸಿದ್ಧಾಂತ ಕಲಿಯುವವನ ಬೇಕು ಬೇಡಗಳು ಮತ್ತು ಅವಶ್ಯಕತೆಗಳನ್ನು ಪೂರೈಸುವುದು. ಎರಡನೇ ಸಿದ್ಧಾಂತ ನಿರಂತರ ಮಾರ್ಪಾಡು ಮತ್ತು ಮೌಲ್ಯಮಾಪನ ಮಾಡುವುದು. ಕಾಲ ಕಾಲಕ್ಕೆ ತಕ್ಕಂತೆ ಮಾರ್ಪಾಡು ಬದಲಾವಣೆಗಳನ್ನು ಮಾಡಬೇಕು ಹಾಗೂ ಮೌಲ್ಯಮಾಪನವನ್ನು ಮಾಡಬೇಕು ಅನ್ನೋದು ಎರಡನೇ ಸಿದ್ಧಾಂತ. ನೆಕ್ಸ್ಟ್ ಮೂರನೇ ಆಧಾರ ಸ್ತಂಭ ಯಾವುದಪ್ಪ ಅಂದ್ರೆ ಉತ್ತಮ ಯೋಜನೆ ಮತ್ತು ಪ್ರಗತಿ. ಯೋಜನೆ ಉತ್ತಮವಾಗಿದ್ರೆ ಆ ಕಾರ್ಯ ಯಶಸ್ಸನ್ನು ಸಾಧಿಸುತ್ತೆ. ಹಾಗಾಗಿ ಉತ್ತಮ ಯೋಜನೆ ಮತ್ತು ಪ್ರಗತಿ. ನಾಲ್ಕನೇ ಪಾಯಿಂಟು ಪರಿಪೂರ್ಣ ಆಡಳಿತ ನಿರ್ವಹಣೆ. ಪರಿಪೂರ್ಣವಾದಂತಹ ಆಡಳಿತ ನಿರ್ವಹಣೆಯನ್ನು ಮಾಡೋದು ಒಂದು ಪ್ರಮುಖವಾದ ಅಂಶವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಣದಲ್ಲಿ ಸಮಗ್ರ ಗುಣಮಟ್ಟ ನಿರ್ವಹಣೆಯಿಂದಾಗುವ ಪ್ರಯೋಜನಗಳು ಅಥವಾ ಗಮನಿಸಬೇಕಾದ ಅಂಶಗಳು. ಮೊದಲನೇ ಪಾಯಿಂಟ್, ಶಿಕ್ಷಣ ಕ್ಷೇತ್ರದಲ್ಲಿ ಅಮೂಲಾಗ್ರ ಬದಲಾವಣೆಯನ್ನು ತರುವುದು. ಎರಡನೇ ಪಾಯಿಂಟು, ಬೋಧಕ ವರ್ಗದಲ್ಲಿ ಕ್ರಿಯಾತ್ಮಕ ಸಂಶೋಧನೆಗಳನ್ನು ಕಡ್ಡಾಯಗೊಳಿಸುವುದು. ಮೂರನೇ ಪಾಯಿಂಟು ಸ್ವಮೌಲ್ಯಮಾಪನ. ನಾಲ್ಕನೇ ಪಾಯಿಂಟು ಶಿಕ್ಷಣದಲ್ಲಿ ಗುಣಾತ್ಮಕತೆಯನ್ನು ಕಾಯ್ದಿರಿಸುವುದು. ಐದನೇ ಪಾಯಿಂಟು ಕಲಿಕೆಯಲ್ಲಿ ಕ್ರಿಯಾತ್ಮಕತೆ ಕೌಶಲ್ಯಗಳ ಬೆಳವಣಿಗೆಗೆ ಆದ್ಯತೆ ನೀಡುವುದು. ಆರನೇ ಪಾಯಿಂಟು ಪಠ್ಯಕ್ರಮವು ವಿದ್ಯಾರ್ಥಿ ಮತ್ತು ಸಮುದಾಯ ಕೇಂದ್ರೀಕೃತವಾಗಿದ್ದು ಪರಿವರ್ತನಾಶೀಲವಾಗಿರುವುದು. ಏಳನೇ ಪಾಯಿಂಟು ಶಾಲಾ ವ್ಯವಸ್ಥೆಗಳು ನೂತನ ತಂತ್ರಜ್ಞಾನವನ್ನು ಅಳವಡಿಸಿಕೊಂಡು ಮಾರ್ಪಾಡು ಹೊಂದುವುದು. ಎಂಟನೇ ಪಾಯಿಂಟು ಗುಣಾತ್ಮಕತೆಯನ್ನು ನಿರ್ಧರಿಸುವ ಸಂಸ್ಥೆಗಳು ವ್ಯವಸ್ಥಿತವಾದ ಕಾರ್ಯನಿರ್ವಹಿಸುವಂತೆ ನೋಡುವುದು. ಒಂಬತ್ತನೇ ಪಾಯಿಂಟು ಜಾಗತೀಕರಣ ಪ್ರಕ್ರಿಯೆಗೆ ವಿದ್ಯಾರ್ಥಿಗಳನ್ನು ಸಿದ್ಧಗೊಳಿಸುವುದು. ಹತ್ತನೇ ಪಾಯಿಂಟು ಅತ್ಯಾಧುನಿಕ ಸೌಲಭ್ಯಗಳು ಶೀಘ್ರದಲ್ಲೇ ದೊರೆಯುತ್ತವೆ. ಶಿಕ್ಷಣದಲ್ಲಿ ಗುಣಾತ್ಮಕತೆಯನ್ನು ಕಾಯ್ದುಕೊಳ್ಳುವಲ್ಲಿ ಹೆಚ್ ಎಂ ಹೆಡ್ ಮಾಸ್ಟರ್ ಅಂದರೆ ಮುಖ್ಯೋಪಾಧ್ಯಾಯರ ಪಾತ್ರವೇನು? ಮೊದಲನೇ ಪಾಯಿಂಟು ಪ್ರತಿಯೊಬ್ಬ ಶಿಕ್ಷಕರು ತಯಾರಿಸಿದ ಶೈಕ್ಷಣಿಕ ಯೋಜನೆಗಳನ್ನು ಪರಿಶೀಲಿಸಿ ಅಗತ್ಯ ಮಾರ್ಗದರ್ಶನವನ್ನು ನೀಡುವುದು. ಒಬ್ಬ ಶಾಲೆಯ ಮುಖ್ಯೋಪಾಧ್ಯಾಯರು ಏನು ಮಾಡ್ಬೇಕ್ರಿ? ತನ್ನ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಸಹ ಶಿಕ್ಷಕರು ತಯಾರಿಸಿರುವಂಥ ಶೈಕ್ಷಣಿಕ ಯೋಜನೆಗಳನ್ನು ಪರಿಶೀಲನೆ ಮಾಡ್ಬೇಕು. ಅದು ಸರಿ ಆಯಿತು ತಪ್ಪಾಯಿತು ಅಂತೇಳಿ ಪರಿಶೀಲನೆ ಮಾಡಿ ಏನಾದರೂ ತಪ್ಪುಗಳಿದ್ದರೆ ಅದಕ್ಕೆ ಮಾರ್ಗದರ್ಶನವನ್ನು ಮಾಡಬೇಕು, ಸರಿ ಇದ್ದರೆ ಒಪ್ಪಿಗೆಯನ್ನು ಕೊಡಬೇಕು. ಎರಡನೇ ಪಾಯಿಂಟು ಪ್ರತಿ ಶನಿವಾರ ಎಲ್ಲ ಶಿಕ್ಷಕರ ಸಭೆ ಕರೆದು ವಾರದ ಶೈಕ್ಷಣಿಕ ಪ್ರಗತಿಯ ಬಗ್ಗೆ ಚರ್ಚಿಸುವುದು. ಮುಖ್ಯೋಪಾಧ್ಯಾಯರು ಏನು ಮಾಡ್ಬೇಕ್ರಿ? ಪ್ರತಿ ಶನಿವಾರ ಸಭೆ ಕರೆದು ಆ ವಾರದಲ್ಲಿ ಏನೆಲ್ಲ ಶೈಕ್ಷಣಿಕ ಪ್ರಗತಿ ಆಗಬೇಕಾಗಿತ್ತು, ಯಾವೆಲ್ಲ ಯೋಜನೆಗಳು ಅನುಷ್ಠಾನ ಆಗಬೇಕಾಗಿತ್ತು ಅನ್ನೋದನ್ನು ಚರ್ಚೆ ಮಾಡಿ ಯಾವುದು ಯಶಸ್ಸಾಗೈತಿ, ಯಾವುದು ಯಶಸ್ಸು ಸಾಧಿಸಿಲ್ಲ ಅಂತೇಳಿ ಚರ್ಚೆಯನ್ನು ಕೈಗೊಳ್ಳಬೇಕು ಪ್ರತಿ ವಾರ. ಮೂರನೇ ಪಾಯಿಂಟು ಶೈಕ್ಷಣಿಕ ಪ್ರಗತಿ ಸಾಧಿಸಿದ ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಮನ್ನಣೆ ಪ್ರಶಂಸೆ ತೋರಿಸಬೇಕು. ಈಗ ಶೈಕ್ಷಣಿಕವಾಗಿ ಪ್ರಗತಿಯನ್ನು ಸಾಧಿಸಿದಂಥ ಶಿಕ್ಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಅವ್ರಿಗೆ ಮನ್ನಣೆಯನ್ನು ಪ್ರಶಂಸೆಯನ್ನು ತೋರಿಸೋದ್ರ ಮೂಲಕ ಮುಂದೆನೂ ಕೂಡ ಅವರು ಉತ್ತಮವಾದ ಕೆಲಸವನ್ನು ಮಾಡುವಂತೆ ಮಾಡಬೇಕು. ನೆಕ್ಸ್ಟ್ ವಿದ್ಯಾರ್ಥಿಗಳು ನಿಯಮಿತವಾಗಿ ಶಾಲೆಗೆ ಹಾಜರಾಗುವಲ್ಲಿ ಪೋಷಕರೊಂದಿಗೆ ಚರ್ಚಿಸಿ ಅಗತ್ಯ ಕ್ರಮ ಕೈಗೊಳ್ಳುವುದು. ಒಂದು ವೇಳೆ ವಿದ್ಯಾರ್ಥಿಗಳೇನಾದರೂ ಗೈರು ಹಾಜರಾಗ್ತಿದ್ರಂದ್ರೆ ಪೋಷಕರೊಂದಿಗೆ ಚರ್ಚೆಯನ್ನು ಮಾಡಿ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಬೇಕು.
ಐದನೇ ಪಾಯಿಂಟು, ವಿದ್ಯಾರ್ಥಿಗಳ ಸಮಸ್ಯೆಗಳಿಗೆ ಪೂರಕವಾಗಿ ಸ್ಪಂದಿಸುವುದು. ಒಂದು ವೇಳೆ ವಿದ್ಯಾರ್ಥಿಗಳಿಗೆ ಏನಾದರೂ ಸಮಸ್ಯೆಗಳಿದ್ರೆ ಆ ಸಮಸ್ಯೆಗಳಿಗೆ ಪೂರಕವಾಗಿ ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆಯನ್ನು, ಸ್ಪಂದನೆಯನ್ನು ನೀಡಬೇಕು ಮುಖ್ಯೋಪಾಧ್ಯಾಯರಾದವರು. ನೆಕ್ಸ್ಟ್ ಒನ್, ಪ್ರತಿ ತಿಂಗಳು ಶೈಕ್ಷಣಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳುವುದು. ಪ್ರತಿ ತಿಂಗಳು ಮುಖ್ಯೋಪಾಧ್ಯಾಯರು ಏನು ಮಾಡಬೇಕು? ಶೈಕ್ಷಣಿಕವಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಉದಾಹರಣೆಗೆ ಶೈಕ್ಷಣಿಕ ಸಂವಾದ ಆಗಿರ್ಬೋದು, ಶಿಕ್ಷಕರಿಗೆ ಮಾರ್ಗದರ್ಶನ ಆಗಿರ್ಬೋದು, ಇವುಗಳನ್ನೆಲ್ಲ ಹಮ್ಮಿಕೊಳ್ಳೋದ್ರ ಮೂಲಕ ಶೈಕ್ಷಣಿಕವಾಗಿ ಗುಣಾತ್ಮಕ ಬದಲಾವಣೆಯಾಗುವಲ್ಲಿ ಮುಖ್ಯೋಪಾಧ್ಯಾಯರು ತಮ್ಮ ಪಾತ್ರವನ್ನು ನಿರ್ವಹಿಸಬೇಕು. ಏಳನೇ ಪಾಯಿಂಟು, ವಿದ್ಯಾರ್ಥಿಗಳು ಯಾವುದೇ ತರಗತಿಯನ್ನು ಮಧ್ಯದಲ್ಲಿಯೇ ಬಿಟ್ಟು ಹೋಗದ ಹಾಗೆ ನೋಡಿಕೊಳ್ಳುವುದು. ಎಂಟನೇ ಪಾಯಿಂಟು, ಪೋಷಕರಿಗೆ ಶಾಲೆಗಳ ಶೈಕ್ಷಣಿಕ ಮಾಹಿತಿಯನ್ನು ನೀಡುವುದು. ಒಂಬತ್ತನೇ ಪಾಯಿಂಟು, ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುವಂತೆ ಶಿಕ್ಷಕರಿಗೆ ತಿಳಿಸುವುದು. ಹೊಸ ಹೊಸ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಬೇಕಂತೇಳಿ ಶಿಕ್ಷಕರಿಗೆ ತಿಳುವಳಿಕೆಯನ್ನು ನೀಡಬೇಕು. ಎಲ್ಲ ಶಿಕ್ಷಕರಿಗೂ ಕಡ್ಡಾಯವಾಗಿ ಎಲ್ಲ ರೀತಿಯ ತರಬೇತಿಗಳು ಲಭ್ಯವಾಗುವಂತೆ ನೋಡಿಕೊಳ್ಳುವುದು. ಈಗ ಹೊಸ ಹೊಸ ತಂತ್ರಜ್ಞಾನ, ಹೊಸ ಹೊಸ ಬೆಳವಣಿಗೆಗೆ ಪೂರಕವಾದಂತಹ ತರಬೇತಿಗಳನ್ನು ನೀಡ್ತಿರ್ತಾರೆ. ಆ ಎಲ್ಲ ತರಬೇತಿಯನ್ನು ಎಲ್ಲ ಶಿಕ್ಷಕರು ಕಡ್ಡಾಯವಾಗಿ ಪಡೆದುಕೊಳ್ಳುವಂತೆ ಮುಖ್ಯೋಪಾಧ್ಯಾಯರು ನೋಡ್ಕೋಬೇಕು. ನೆಕ್ಸ್ಟ್ ಒನ್ನು, ಶಾಲೆಗಳಲ್ಲಿ ಸಾಧಿಸಿದ ಶೈಕ್ಷಣಿಕ ಪ್ರಗತಿಯನ್ನು C R C, B R C ಹಾಗೂ ಬಿ ಯು ಒಗಳ ಗಮನಕ್ಕೆ ತರುವುದು. ಶಾಲೆಯಲ್ಲಿ ಏನಾದರೂ ಶೈಕ್ಷಣಿಕವಾಗಿ ಪ್ರಗತಿ ಸಾಧಿಸಿದ್ರಂದ್ರೆ ಆ ಪ ಪ್ರಗತಿಯನ್ನು ಸಿ ಆರ್ ಪಿ ಅಂದರೆ ಕ್ಲಸ್ಟರ್ ರಿಸೋರ್ಸ್ ಪರ್ಸನ್ ಆಗಿರ್ಬೋದು, ಬಿ ಆರ್ ಪಿ ಅಂದರೆ ಬ್ಲ್ಯಾಕ್ ರಿಸೋರ್ಸ್ ಪರ್ಸನ್ ಆಗಿರ್ಬೋದು, ಬಿ ಯು ಒಗಳಿಗೆ ಗಮನಕ್ಕೆ ತರೋದ್ರ ಮೂಲಕ ಆ ಒಂದು ಪ್ರಗತಿಯನ್ನು ತಿಳಿಸ್ಕೊಡ್ಬೇಕಾಗತ್ತೆ ಮುಖ್ಯೋಪಾಧ್ಯಾಯರಾದವರು. ಲಾಸ್ಟ್ ಒನ್, ಶಿಕ್ಷಕರು ತಯಾರಿಸಿದ ಶೈಕ್ಷಣಿಕ ಯೋಜನೆಗಳನ್ನು ಎಸ್ ಡಿ ಎಂ ಸಿ ಅಧ್ಯಕ್ಷರು, ಸದಸ್ಯರು, ಶಿಕ್ಷಣ ತಜ್ಞರ ಮುಂದೆ ಮಂಡಿಸಿ ಪರಿಷ್ಕರಿಸಬೇಕು. ಎಸ್ ಡಿ ಎಂ ಸಿ ಅಂದ್ರೆ School Development and Management Committee, ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಇರ್ತದೆ. ಅದಕ್ಕೊಬ್ಬರು ಅಧ್ಯಕ್ಷರು ಇರ್ತಾರೆ, ಸದಸ್ಯರು ಇರ್ತಾರೆ. ಅವ್ರ ಮುಂದೆ ಶೈಕ್ಷಣಿಕ ಯೋಜನೆಗಳನ್ನು ವ್ಯಕ್ತಪಡಿಸ್ಬೇಕು. ಆಮೇಲೆ ಶಿಕ್ಷಣ ತಜ್ಞರು ಇರ್ತಾರೆ, ಅವ್ರ ಮುಂದೆ ಶೈಕ್ಷಣಿಕ ಯೋಜನೆಗಳನ್ನು ಪರಿಷ್ಕರಣೆ ಮಾಡುವಂಥ ಕೆಲಸವನ್ನು ಮುಖ್ಯೋಪಾಧ್ಯಾಯರು ಮಾಡಬೇಕು. ಈ ಎಲ್ಲ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಓರ್ವ ಮುಖ್ಯೋಪಾಧ್ಯಾಯರು ನಡೆಸಿಕೊಂಡು ಹೋದಾಗ ಒಂದು ಗುಣಾತ್ಮಕವಾದ ಶಿಕ್ಷಣವನ್ನು ನಾವು ಕಾಣ್ಬೋದಾಗಿದೆ. Next one three point four, ಸಿಬ್ಬಂದಿ ವರ್ಗದ ಸಭೆ, ಸ್ಟಾಫ್ ಮೀಟಿಂಗ್ ಅಂತ ಕರಿತೀವಿ. ಯಾವುದೇ ಒಂದು ಶಾಲೆಯ ಹೆಚ್ ಎಂ ಅಂದರೆ ಹೆಡ್ ಮಾಸ್ಟರ್ನ ಸ್ಥಾನವು ಮುಖ್ಯೋಪಾಧ್ಯಾಯರ ಸ್ಥಾನವು ಅಧಿಕಾರದಿಂದ ಹಾಗೂ ಹೊಣೆಗಾರಿಕೆಯಿಂದ ಕೂಡಿರುವುದು. ಅವನ ಸುತ್ತಲೂ ಶಾಲೆಯ ಸರ್ವ ಕಾರ್ಯಕಲಾಪಗಳು ಸುತ್ತುವವು. ಶಾಲೆಯ ಮುಖ್ಯಸ್ಥರು ಹೆಡ್ ಮಾಸ್ಟರ್ ಆಗಿರುವುದರಿಂದ ಕೆಲವು ವಿಷಯಗಳಲ್ಲಿ ನಿರ್ಣಯವನ್ನು ತೆಗೆದುಕೊಳ್ಳಲು ಸಿಬ್ಬಂದಿ ವರ್ಗದ ಸಭೆಯನ್ನು ಕರೆಯುವರು. ಈಗ ಒಂದು ಶಾಲೆಗೆ ಸಂಬಂಧಪಟ್ಟಂತೆ ಏನಾದರೂ ನಿರ್ಧಾರವನ್ನು ಕೈಗೊಳ್ಬೇಕಂದ್ರೆ ಕೇವಲ ಮುಖ್ಯೋಪಾಧ್ಯಾಯರೊಬ್ಬರೇ ಆ ನಿರ್ಧಾರವನ್ನು ಕೈಗೊಂಡ್ರೆ ಅದು ಯಶಸ್ವಿ ಆಗಲ್ಲ. ನಿರ್ಧಾರವನ್ನು ಕೈಗೊಳ್ಳಬೇಕಾದ್ರೆ ತಮ್ಮ ಶಾಲೆಯಲ್ಲಿರ್ತಕ್ಕಂಥ ಸಹ ಶಿಕ್ಷಕರನ್ನ ಎಲ್ಲರನ್ನ ಸಭೆ ಕರೆದು ಆ ಸಿಬ್ಬಂದಿ ವರ್ಗದ ಸಭೆಯಲ್ಲಿ ಅದನ್ನು ಚರ್ಚೆ ಮಾಡಿ ಅನುಷ್ಠಾನಕ್ಕೆ ತರ್ತಾರೆ. ಸಿಬ್ಬಂದಿ ವರ್ಗದ ಸಭೆಯ ಅರ್ಥವೇನು?
ಶಾಲಾ ಕಾರ್ಯಯೋಜನೆಗಳ ಬಗ್ಗೆಯಾಗಲಿ, ಸಮಸ್ಯೆಗಳ ಪರಿಹಾರಕ್ಕಾಗಲಿ ಮುಂತಾದ ವಿಷಯಗಳ ಬಗ್ಗೆ ಸಹೋದ್ಯೋಗಿಗಳೊಂದಿಗೆ ಚರ್ಚಿಸುವ ಮೂಲಕ ಹಾಗೂ ವಿಚಾರ ವಿನಿಮಯ ಮಾಡಿಕೊಳ್ಳಲು ಮುಖ್ಯೋಪಾಧ್ಯಾಯರು ಸಂದರ್ಭಾನುಸಾರವಾಗಿ ಸಿಬ್ಬಂದಿಗಳ ಸಭೆಯನ್ನು ಏರ್ಪಡಿಸುವುದಕ್ಕೆ ಸಿಬ್ಬಂದಿ ವರ್ಗದ ಸಭೆ ಎನ್ನುವರು. ಈ ಒಂದು ಸಿಬ್ಬಂದಿ ವರ್ಗದ ಸಭೆಯ ಉದ್ದೇಶಗಳೇನು? ಯಾಕೆ ಮುಖ್ಯೋಪಾಧ್ಯಾಯರು ಆಗಾಗ ಕಾಲ ಕಾಲಕ್ಕೆ ತಕ್ಕಂತೆ ಸಿಬ್ಬಂದಿ ವರ್ಗದ ಸಭೆಯನ್ನು ಕರೀತಾರಪ್ಪ ಅಂದ್ರೆ, ಮೊದಲನೇ ಪಾಯಿಂಟು, ಶಾಲಾ ಪ್ರಗತಿಯನ್ನು ಚರ್ಚಿಸುವುದಕ್ಕಾಗಿ. ಶಾಲೆಗೆ ಸಂಬಂಧಪಟ್ಟಂತೆ ಏನೆಲ್ಲ ಪ್ರಗತಿ ಆಗೈತೆ ಅಂತ ಚರ್ಚೆ ಮಾಡೋಕೆ ಸಿಬ್ಬಂದಿ ವರ್ಗದ ಸಭೆಯನ್ನು ಕರೀತಾರ. ಎರಡನೇ ಪಾಯಿಂಟು, ಪ್ರವೇಶಾತಿ ನೀತಿಯನ್ನು ಚರ್ಚಿಸಲು. ಶಾಲೆಗೆ ಮಕ್ಕಳನ್ನು ಪ್ರತಿ ವರ್ಷ ನಾವು ಪ್ರವೇಶವನ್ನು ಪಡ್ಕೋತೀವಿ, ಆ ಪ್ರವೇಶಾತಿಯ ನೀತಿಯ ಬಗ್ಗೆ ಚರ್ಚಿಸೋದಕ್ಕೋಸ್ಕರ ಆಗಿರ್ಬೋದು. ಮೂರನೇ ಪಾಯಿಂಟು, ಶಾಲಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಚರ್ಚಿಸುವುದು. ಶಾಲೆಯಲ್ಲಿ ಏನಾದರೂ ಹೊಸ ಹೊಸ ಕಾರ್ಯಕ್ರಮಗಳನ್ನು ಆಯೋಜಿಸಬೇಕಾದ್ರೆ, ಹಮ್ಮಿಕೊಳ್ಳಬೇಕಾದ್ರೆ ಅದರ ಕುರಿತು ಚರ್ಚೆಯನ್ನು ಮಾಡೋದಕ್ಕೆ ಸಭೆಯನ್ನು ಕರೀತಾರ. ನಾಲ್ಕನೇ ಪಾಯಿಂಟು, ವಾರ್ಷಿಕ ವರದಿಯನ್ನು ಸಿದ್ಧಪಡಿಸುವುದಕ್ಕಾಗಿ. ಶಾಲೆಯಲ್ಲಿ ಸಂಬಂಧಪಟ್ಟಂತೆ ವಾರ್ಷಿಕವಾಗಿ ಯೋಜನೆಯನ್ನು ಸಿದ್ಧಪಡಿಸ್ತಾರ. ಆ ಒಂದು ವಾರ್ಷಿಕ ಯೋಜನೆಯನ್ನು ಸಿದ್ಧಪಡಿಸೋಕ್ಕೋಸ್ಕರ ಸಿಬ್ಬಂದಿ ವರ್ಗದ ಸಭೆಯನ್ನು ಮುಖ್ಯೋಪಾಧ್ಯಾಯರು ಕರೀತಾರ. ಐದನೇ ಪಾಯಿಂಟು, ಪಠ್ಯೇತರ ಚಟುವಟಿಕೆಗಳನ್ನು ಹಂಚಿಕೆ ಮಾಡುವುದಕ್ಕಾಗಿ. ಆರನೇ ಪಾಯಿಂಟು, ಶಾಲಾ ತಪಾಸಣೆಯ ಬಗ್ಗೆ ಚರ್ಚಿಸುವುದಕ್ಕಾಗಿ. ಏಳನೇ ಪಾಯಿಂಟು, ಸಂಸ್ಥಾ ಯೋಜನೆಯನ್ನು ತಯಾರಿಸುವುದಕ್ಕಾಗಿ. ನೆಕ್ಸ್ಟ್ ಒನ್ನು, ಹೊಸ ಯೋಜನೆಗಳನ್ನು ಕೈಗೊಳ್ಳುವುದಕ್ಕಾಗಿ. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಕರ ಸಮಸ್ಯೆಗಳನ್ನು ಚರ್ಚಿಸುವುದಕ್ಕಾಗಿ. ನೆಕ್ಸ್ಟ್ ಒನ್, ಶಾಲಾ ವೇಳಾಪತ್ರಿಕೆಯನ್ನು ಅಂತಿಮಗೊಳಿಸುವುದಕ್ಕಾಗಿ. ನೆಕ್ಸ್ಟ್ ಪಾಯಿಂಟ್, ಶಿಕ್ಷಕರ ಬೋಧನಾ ಕಾರ್ಯದ ವಿತರಣೆಯನ್ನು ಚರ್ಚಿಸುವುದಕ್ಕಾಗಿ. ನೆಕ್ಸ್ಟ್ ಒನ್, ಶಾಲಾ ತಪಾಸಣೆಯ ಬಗ್ಗೆ ಚರ್ಚಿಸುವುದಕ್ಕಾಗಿ. ಲಾಸ್ಟ್ ಒನ್, ನಿಯತಕಾಲಿಕೆ ಹಾಗೂ ವಾರ್ಷಿಕ ಪರೀಕ್ಷೆಗಳನ್ನು ಚರ್ಚಿಸುವುದಕ್ಕಾಗಿ. ಈ ಎಲ್ಲ ಕಾರ್ಯಗಳಿಗಾಗಿ ಮುಖ್ಯೋಪಾಧ್ಯಾಯರು ಸಿಬ್ಬಂದಿ ವರ್ಗದ ಸಭೆಯನ್ನು ಕರೀತಾರೆ. ಇವೆಲ್ಲವೂ ಕೂಡ ಉದ್ದೇಶಗಳಾಗಿವೆ. ತುರ್ತು ಸಭೆಯ ಉದ್ದೇಶಗಳೇನು? ಕೆಲವೊಮ್ಮೆ ಮುಖ್ಯೋಪಾಧ್ಯಾಯರು ತುರ್ತು ಸಭೆಯನ್ನು ಕರೀತಾರೆ. ಹಾಗಾದರೆ ಆ ತುರ್ತು ಸಭೆಯ ಉದ್ದೇಶಗಳೇನು? ಮೊದಲನೇ ಪಾಯಿಂಟು, ಶಾಲೆಯಲ್ಲಿ ಉದ್ಭವಿಸಿದ ಗಂಭೀರ ಸ್ವರೂಪದ ಸಮಸ್ಯೆಗಳನ್ನು ಪರಿಹರಿಸುವುದನ್ನು ಚರ್ಚಿಸುವುದಕ್ಕಾಗಿ ತುರ್ತು ಸಂದರ್ಭದ ಸಭೆಯನ್ನು ಮುಖ್ಯೋಪಾಧ್ಯಾಯರು ಕರೀತಾರೆ. ನೆಕ್ಸ್ಟ್ ಎರಡನೇ ಪಾಯಿಂಟು, ಕೆಲವು ವಿಪತ್ತಿನ ಬಗ್ಗೆ ಚರ್ಚಿಸಲು. ಮೂರನೇ ಪಾಯಿಂಟು, ಒಮ್ಮಿಂದೊಮ್ಮೆಲೆ ಒಬ್ಬ ಪ್ರತಿಷ್ಠಿತ ವ್ಯಕ್ತಿಯು ಶಾಲೆಯನ್ನು ಸಂದರ್ಶಿಸುವ ಬಗ್ಗೆ ಕಳಿಸಿದ ಯೋಜನೆಗಳ ಬಗ್ಗೆ ಚರ್ಚಿಸುವುದಕ್ಕಾಗಿ. ನಾಲ್ಕನೇ ಪಾಯಿಂಟು, ಮೊದಲು ಯೋಜಿಸದೇ ಇದ್ದ ಕೆಲವು ಕಾರ್ಯಕಲಾಪಗಳನ್ನು ಆಚರಿಸುವುದರ ಬಗ್ಗೆ ಚರ್ಚಿಸುವುದಕ್ಕಾಗಿ. ನಾವು ಪ್ರಾರಂಭದಲ್ಲಿ ವಾರ್ಷಿಕ ಯೋಜನೆಯನ್ನು ಸಿದ್ಧಪಡಿಸಿರ್ತೀವಿ, ಅಲ್ಲಿ ಯಾವುದೋ ಕೆಲವು ವಿಷಯಗಳನ್ನ ಬಿಟ್ಟಿರಬಹುದು. ನಂತರ ಅದನ್ನು ಆಚರಿಸುವಂಥ ಸಂದರ್ಭ ಬಂದಾಗ ತುರ್ತು ಸಭೆಯನ್ನು ಕರೆದು ಅದರ ಬಗ್ಗೆ ಶಿಕ್ಷಕರೊಂದಿಗೆ ಚರ್ಚಿಸಿ ಆ ಒಂದು ಕಾರ್ಯವನ್ನು ಅನುಷ್ಠಾನವನ್ನು ಮುಖ್ಯೋಪಾಧ್ಯಾಯರು ಕೈಗೊಳ್ತಾರೆ. ಇವಿಷ್ಟು ಕೂಡ ತುರ್ತು ಸಂದರ್ಭದಲ್ಲಿ ಸಭೆಯನ್ನು ಕರೆಯುವಂಥ ಉದ್ದೇಶಗಳಾಗಿವೆ. ಸಿಬ್ಬಂದಿ ಸಭೆಯ ಪ್ರಕಾರಗಳು ಅಥವಾ ವಿಧಗಳು ಎರಡು ಪ್ರಕಾರಗಳು ಬರ್ತವೆ. ಒಂದು ಸಾಮಾನ್ಯ ಸಭೆ, ಇನ್ನೊಂದು ತುರ್ತು ಸಭೆ. ಮೊದಲನೇ ಪಾಯಿಂಟ್, ಸಾಮಾನ್ಯ ಸಭೆ ಅಂದ್ರೇನು? ಸಾಮಾನ್ಯ ಸಭೆಯು ಹೆಚ್ಚಾಗಿ ಶಾಲಾ ಸುಧಾರಣೆಗೆ, ಚಟುವಟಿಕೆಗಳಿಗೆ ಹಾಗೂ ಪರಿಸರಕ್ಕೆ ಸಂಬಂಧಿಸಿರುವುದಾಗಿದೆ.
ಮುಖ್ಯೋಪಾಧ್ಯಾಯರು ತಿಂಗಳಿಗೊಮ್ಮೆ ಅಥವಾ ಹದಿನೈದು ದಿನಗಳಿಗೊಮ್ಮೆ ಹೀಗೆ ಸಭೆ ಕರೆಯುವುದನ್ನು ನಿರ್ಧರಿಸಿಕೊಳ್ಳಬೇಕಾಗುತ್ತದೆ. ಇದಕ್ಕೆ ನಾವು ಸಾಮಾನ್ಯ ಸಭೆ ಅಂತ ಕರಿತೀವಿ. ಈ ಸಾಮಾನ್ಯ ಸಭೆಯಲ್ಲಿ ವಾರದ ಸಭೆ, ತಿಂಗಳ ಸಭೆ, ವಿವಿಧ ಶಾಲೆಗಳ ಸಭೆ ಅಂಥೇಳಿ ನಾವು ವಿಭಾಗವನ್ನು ಮಾಡ್ಕೋಬಹುದು. ಎರಡನೇದಾಗಿ ತುರ್ತು ಸಭೆ. ಇದು ತುರ್ತು ಉದ್ದೇಶಗಳಿಗಾಗಿ ಸೇರುವಂತಹ ಸಭೆಯಾಗಿರುವುದು. ಇದನ್ನು ಮುಖ್ಯೋಪಾಧ್ಯಾಯರು ತಮಗೆ ಅವಶ್ಯವೆಂದು ಕಂಡು ಬಂದಲ್ಲಿ ಏರ್ಪಡಿಸಬಹುದಾಗಿದೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. Thanks for watching. ಧನ್ಯವಾದಗಳು.